ಬ್ರೀಫ್ ಕೇಸ್ ಥರ ಇರ್ತದೆ ಸರ್, ಬ್ರೀಫ್ ಕೇಸ್ ಥರ ಇರ್ತದೆ.
ಅದು ಹೊಟ್ಟೆ ಮೇಲೆ ಇಟ್ಟ ಕೆಳಗಡೆ ಇಟ್ಟ
ಇಲ್ಲ ಸರ್, ಟೇಬಲ್ ಮೇಲೆ ಇಟ್ಕೊಂಡು ಅದು ಮೌಸ್ ಥರ ಇರ್ತದೆ ಸರ್, ಕಂಪ್ಯೂಟರ್ ಮೌಸ್ ಇರ್ತದೆ ಸರ್, ಆ ಥರ ಇರ್ತದೆ. ಅದು ಹೊಟ್ಟೆ ಮೇಲೆ ಹಾಕೊಂಡು ಮಾಡಿಸಲಿ ಚಿತ್ರ ಬರ್ತಾ ಇರ್ತದೆ ಸರ್.
ಮೌಸ್ ಮೌಸ್ ಸುದ್ದಿ ಇಲ್ಲ ಆದ್ರೂ ನೀವೇನು
ನೋಡಿ ಸರ್, ಹಿಂದೆ ನೋಡ್ರಿ.
ಅವ್ರಿಗೆ ಬರೋದು DHO sir, ನಮ್ಗೇನು ಗೊತ್ತೇ ಇಲ್ಲ ಅಂತ ಗೊತ್ತಿಲ್ಲ, ನಮ್ಮ ಸಂಬಂಧ ಇಲ್ಲ, ನಮ್ಮ ಜೂರಿಸ್ಡಿಕ್ಷನ್ ಇಲ್ಲ.
ಅಲ್ಲ ಸರ್, CID ಕೊಟ್ಟಿದ್ದೀನಿ ಅನ್ನೋದು ಘೋಷಣೆಗಷ್ಟೇ ಸೀಮಿತನಾ ಅಂತ?
100% ಡೌಟೇ ಇಲ್ಲ. ಈಗ CODದಾಗಿದ್ರೆ ಎಷ್ಟೋ ಸೀಸ್ ಬರ್ಬೇಕಾಯ್ತಲ್ಲ.
ಏನು ಅಧಿಕಾರ ಹಸ್ತಾಂತರಿಸಿಲ್ಲ.
ಹಾ, ಅಲ್ಲ, ಸೀಸ್ ಆಗ್ಬೇಕಾಯ್ತಲ್ಲ. ಬೈಯಪ್ಪನಹಳ್ಳಿಯವರು CODಗೆ ಕೊಟ್ಟಿದ್ರೆ ಈಗ ಸೀಸ್ ಆಗ್ಬೇಕಾಯ್ತು. ಎಲ್ಲ ಬೈಯಪ್ಪನಹಳ್ಳಿಯವರೇ ಸೀಸ್ ಮಾಡ್ಬೇಕಾಯ್ತಲ್ಲ.
ಸಲೀಂ ಅವ್ರು ಏನು ಹೇಳಿದ್ರು ಸರ್?
ಇಲ್ಲ, ನಾನು ಇಮಿಡಿಯೇಟ್ ಆಗಿ ಮಾತಾಡ್ತೀನಿ, ಇಮಿಡಿಯೇಟ್ ಆಗಿ ಅಧಿಕಾರಿಗಳನ್ನ ಕಳಿಸ್ಕೊಡ್ತೀನಿ ಅಲ್ಲಿಗೆ ಅಂತ ಹೇಳಿದ್ರು. ನಾನು ಹೇಳೋದು ಪ್ರಾಥಮಿಕವಾಗಿ ಬೈಯಪ್ಪನಹಳ್ಳಿಯವರನ ಬರಲಿ, ತಿಮ್ಮಪ್ಪನಹಳ್ಳಿಯನ ಬರಲಿ, ನನಗದಲ್ಲ. ಬಂದಾಗ ಇಲ್ಲಿ ಮಾಡಿ ಲೋಕಲ್ ಪೊಲೀಸನ್ನು ಕರೆದು, ಲೋಕಲ್ ತಹಸೀಲ್ದಾರು, DHO ಕರೆದು ಅವ್ರ ಮುಂದೆ ಮಹಾಜರ್ ಮಾಡಿ ಹಳ್ಳಿಯವ್ರ ಸೈನ್ ಹಾಕ್ಸಿ ಸೀಲ್ ಹಾಕ್ಬೇಕಾಯ್ತು. ಏನೂ ಇಲ್ಲ. ಎಷ್ಟು ನಿರ್ಲಕ್ಷ್ಯ ಅಂದ್ರೆ ನೀವು ನೋಡ್ತಾ ಇದ್ದೀರಾ. ನಾನೇನೋ ಅಂತ ತಿಳ್ಕೊಂಡು ನಾನಿಲ್ಲಿ ಬಂದಾಗ ನಾನು ತಿಳ್ಕೊಂಬಂದಿದ್ದು ಏನೆಲ್ಲ ಏರಿಯಾ ಪೂರ್ತಿ ಸೀಸ್ ಆಗೋಗ್ಬಿಟ್ಟಿರ್ತತೆ, ಎಲ್ಲ ಟೇಪ್ ಹಾಕ್ಬಿಟ್ಟಿರ್ತಾರೆ, ರೆಡ್ ಟೇಪ್ ಹಾಕಿ ಪೊಲೀಸರು ಕಾವಲು ಹಾಕ್ಬಿಟ್ಟಿರ್ತಾರೆ. ಇಲ್ಲಿ ನಾವು ಪೊಲೀಸರನ್ನ ಬ್ಯಾರಿಕೇಡ್ ತೆಗಿಬೇಕು ಅಂದ್ರೆ ಹೆಂಗಪ್ಪ ಹೋಗ್ಬೋದಾ ಅಂತ ಕೇಳಬೇಕು ಅಂತ ಬಂದು ಇಲ್ಲೇನಿಲ್ಲ. ಹೋದವ್ರು ಹೋದಂಗೆ, ಬಂದವ್ರು ಬಂದಂಗೆ, ಹೇಳೋರು ಕೇಳೋರು ಯಾರು ಕಾಣ್ತಾ ಇಲ್ಲ. ಇದು ಸ್ಪಷ್ಟವಾಗಿ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಸರ್ಕಾರದ ನಿರ್ಲಕ್ಷ್ಯ ಕಾಣ್ತಾ ಇದೆ. ನಾನು ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆಸ್ ಎ ವಿರೋಧ ಪಕ್ಷದ ನಾಯಕ ನನ್ನ ಡ್ಯೂಟಿ ಇದೆ. ಏನು ತಪ್ಪುಗಳು ನಡೀತದೋ ಅದು ಹೇಳಕ್ಕೆ ನನ್ನ ಜನ ಇಲ್ಲಿ ಕೂತಿಸಿರೋದು ನಾನು ಹೇಳಿ
ಹೇಗಿರುತ್ತೆ ಸರ್?
ಅಲ್ಲ, ಇದು ನಾನು ಕಣ್ಣಾರೆ ನೋಡಿದ್ದೀನಿ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ನಾನು ಕಣ್ಣಾರ ನೋಡಿರ್ಲಿಲ್ಲ, ಕಿವಿಯಾರ ಕೇಳಿದ್ದೆ ನಾನು. ಇಲ್ಲಿ ಬಂದು ನೋಡಿದ್ರೆ, ಕಣ್ಣಾರ ಬಂದು ನೋಡಿದ್ರೆ ಇಲ್ಲಿ ಎಲ್ಲ ಉಲ್ಟಾ.
ಅವಾಗ ಏನ್ ಸಿಕ್ಕಿತ್ತು ಸರ್ ತಮಗೆ ಮಾಹಿತಿ?
ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದು, ಇಲ್ಲಿ ವೆಹಿಕಲ್ಗಳಲ್ಲಿ ಕರ್ಕೊಂಬರ್ತಾರೆ ಆಲೆ ಮನೆ ಒಳಗಡೆ ಎಲ್ಲ ಆಲೆ ಮನೆ, ನನಗನ್ಸ್ತದೆ ಆಲೆ ಮನೆ ಏನು ಕೆಲಸ ಇರಲ್ಲ, ಅಲ್ಲಿ ಮುಚ್ಚಿರ್ತಾರೆ ಆಲೆ ಮನೆ. ಮುಚ್ಚಿರೋ ಅಂದ್ರೆ ಮುಚ್ಚೋಗಿರೋ ಆಲೆ ಮನೆಯಲ್ಲಿ ಇವೆಲ್ಲ ಮಾಡ್ತಾ ಇದ್ರು ಅಂತ ನನಗೆ ಇರುವಂತ ಮಾಹಿತಿ. ಇಲ್ಲಿ ನೋಡಿದ್ರೆ ಆಲೆ ಮನೆ ಪಾಡಿಗೆ ನಡೀತಾ ಇದೆ. ಇಲ್ಲಿ ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ, ಕೆಲಸನೂ ಮಾಡ್ತಾ ಇದ್ದಾರೆ, ಮಾರಾಟ ಮಾಡೋರು ಮಾರಾಟ ಮಾಡ್ತಾ ಇದ್ದಾರೆ. ಮಾರಾಟ ಕೆಲಸ ಎಲ್ಲ ಅಂದ್ರೆ ಎಲ್ಲರೂ ಸೇರಿದ್ರೆ ಒಂದು 20-30 ಜನ ಆದಂಗೆ ಆಗ್ತಾರೆ. ಇಷ್ಟಿದ್ರೂ ಕೂಡ ಏನು ನಡೆದೇ ಇಲ್ಲ ಅನ್ನೋ ರೀತಿ ಸರ್ಕಾರ ಇರೋದು ನಾಚಿಕೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.